Hi friends, welcome to Unboxing Kannada. ನಾನಿವತ್ತು ಬಂದಿರುವಂಥದ್ದು ನಮ್ಮ ನವದೆಹಲಿಯ ಕರೋಲ್ಬಾಗಿ ಕರೋಲ್ಬಾಗಲ್ಲಿರುವಂತಹ ಮಲಬಾರ್ ಕಾರ್ಸ್ ಅಂತ ಹೇಳುವಂಥ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ಗೆ. ಇಲ್ಲಿ ಅಂದರೆ ನಿಮಗೆ ಬ್ರ್ಯಾಂಡೆಡ್ ಕಾರ್ಗಳನ್ನು, ಅಂದರೆ ಮಲ್ಟಿ ಬ್ರ್ಯಾಂಡ್ ಕಾರ್ಗಳನ್ನು ಸೆಕೆಂಡ್ ಹ್ಯಾಂಡಲ್ಲಿ ನಿಮಗೆ ಮಾರಾಟ ಮಾಡ್ತಾರೆ. ಅಂದರೆ ಬೇರೆ ಬೇರೆ ಲಕ್ಸುರಿ ಕಾರಿಂದ ಹಿಡಿದು, ಅಂದರೆ ಕೆಲವರು ಕೇಳ್ತಾ ಇದ್ರು ಸಣ್ಣ ಮಟ್ಟಿನ ಕಾರ್ ಮಾತ್ರ ಅಲ್ಲ, ಸ್ವಲ್ಪ ಲಕ್ಸುರಿ ಕಾರ್ಗಳು ಬೇಕು ಅಂತ ಹೇಳುವಂಥ ವಿಚಾರದಲ್ಲಿ. ಅದಕ್ಕಾಗಿ ನಿಮಗೆ ಲಕ್ಸುರಿ ಕಾರ್ ಇರುವಂತಹ ಒಂದು ಪ್ಲೇಸಿಗೆ ನಾನು ಇವತ್ತು ಬಂದಿದ್ದೇನೆ. ಇಲ್ಲಿ ಸುತ್ತಲೂ ನಿಮಗೆ ಬೇರೆ ಬೇರೆ ಡೀಲರ್ಗಳಿದ್ದಾರೆ. ಬಟ್ ನಾನು ಇವತ್ತು ಬಂದಿರುವಂಥದ್ದು ನಮ್ಮ ಕೇರಳದವರೇ. ನಿಮಗೆ ಕೆಲವರಿಗೆ ಮಲಯಾಳಂ ಏನಾದರೂ ಗೊತ್ತಿದ್ರೆ ನೇರವಾಗಿ ಇವರ ಹತ್ರ ಬರ್ಬೋದು. ಕೆಲವರಿಗೆ ಹಿಂದಿ ಗೊತ್ತಿಲ್ಲ, ಮಲಯಾಳಂ ಮಾತ್ರ ಬರುತ್ತೆ, ತಮಿಳ್ ಮಾತ್ರ ಬರುತ್ತೆ ಅಂತ ಅಂಥವರಿಗೆ ನಿಮಗೆ ಎಲ್ಲದಕ್ಕೂ ಇವರು ಸಪೋರ್ಟ್ ಆಗಿ ನಿಲ್ತಾರೆ. ಅದಕ್ಕಾಗಿ ನಾನು ಇಲ್ಲಿ ಇವತ್ತು ಮಲಬಾರ್ ಕಾರ್ಸ್ ಅಂತ ಹೇಳುವಂಥ ಕರೋಲ್ ಬಾಗಿಗೆ ಬಂದಿದ್ದೇನೆ. ನಾನು ಇವರ ಇದರ ಓನರ್ ಆಗಿರುವಂಥ ಶಂಸು ಅಂತ ಅವರನ್ನು ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿಸ್ತಾ ಹೋಗ್ತೀನಿ. ಈ ಯಾವೆಲ್ಲ ಕಾರುಗಳಿವೆ, ಎಷ್ಟು ಕಾರುಗಳು ಇಲ್ಲಿ ಯಾವ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲ ವಿಚಾರಗಳನ್ನ ಅವರ ಜೊತೆ ಮಾತನಾಡಿಸ್ತಾ ಹೋಗ್ತೀನಿ. Welcome. Kannada, Hindi, Tamil, Okay, Hindi, Tamil, Malayalam ಈ ಮೂರು ಲ್ಯಾಂಗ್ವೇಜಲ್ಲಿ ಇವರು ಮಾತನಾಡ್ತಾರೆ.
Kannada नहीं, Hindi और Tamil, Tamil Malayalam.
ಬಟ್ ನಾವು ಇವತ್ತು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಈ ಒಂದು ಗಾಡಿ ಯಾವ ಬ್ರ್ಯಾಂಡು, ಯಾವ ಮಾಡೆಲು, ಎಷ್ಟು ರನ್ನಿಂಗ್ ಆಗಿದೆ ಅಂತ, ಮತ್ತು price.
C two twenty, C two twenty two thousand fifteen model, online eighty two thousand only running, fourteen lakh fifty thousand.
Okay, C twenty, okay okay eight fourteen lakh fifteen thousand.
All original, bumper to bumper original, no replace,
Okay okay ಎಲ್ಲ ಒರಿಜಿನಲೇ ಇದೆ ನಿಮಗೆ. ಬಟ್ ಇಲ್ಲೊಂದು ವಿಶೇಷ ಅಂತ ಹೇಳಿದ್ರೆ ನಿಮಗೆ ಫಿಕ್ಸ್ ಪ್ರೈಸ್, ಇಲ್ಲಿ ಯಾವುದೇ ಬಾರ್ಗೇನಿಗೆ ಅವಕಾಶ ಇರೋದಿಲ್ಲ.
fix price.
ನಿಮ್ಗೆ ಇವರು ಏನು ಹೇಳ್ತಾರೆ ಅಷ್ಟೊಂದು ಪಕ್ಕಾ ಫಿಕ್ಸ್ ಪ್ರೈಸ್ ಆಗಿರುತ್ತೆ. ಈಗ ಕೆಲವೊಂದು ಪ್ಲೇಸ್ಗಳೆಲ್ಲ ನಿಮಗೆ ಆಸ್ಕಿಂಗ್ ಪ್ರೈಸ್ ಅಂತ ಒಂದು ಇರುತ್ತೆ, ಮತ್ತೆ ರೇಟ್ ಬೇರೆನೇ ಇರುತ್ತೆ. ಬಟ್ ಇಲ್ಲಿ ಆ ರೀತಿ ಏನಿಲ್ಲ, ನಿಮಗೆ ಏನು ಫಿಕ್ಸ್ ಮಾಡಿ ಇಟ್ಟಿರ್ತಾರೆ ಆ ಫಿಕ್ಸ್ ಪ್ರೈಸಲ್ಲಿ ಗಾಡಿನ ಇವರು ಕೊಡುವಂಥದ್ದು. ಬಟ್ ಇವರಿಗೆ ಕಮಿಷನ್ ಅಂತ ಹೇಳುವಂಥ ಸಪ್ರೇಟ್ ಕೊಡಬೇಕಾಗತ್ತೆ. ಆದರೆ ನಿಮಗೆ ಎಲ್ಲಾನು ನಿಮಗೆ ಜೆನ್ಯೂನ್ ಆಗಿರುವಂಥ ವೆಹಿಕಲ್ ಕೊಡ್ತಾರೆ. ಯಾವುದೇ ಮೀಟರ್ ಟ್ಯಾಂಪರಿಂಗ್ ಆ ರೀತಿ ಯಾವುದು ಮಾಡಲ್ಲ. ಏನಿದ್ರು ಒರಿಜಿನಲ್ ಎಷ್ಟು ರನ್ನಿಂಗ್ ಆಗಿರುತ್ತೋ ಅದನ್ನು ಮಾತ್ರ ಇಲ್ಲಿ ನಿಮಗೆ ತೋರಿಸ್ಕೊಡುವಂಥದ್ದು. ಅದಕ್ಕಾಗಿ ಇವರದ್ದು ಫಿಕ್ಸ್ ಪ್ರೈಸ್ ಇರುತ್ತೆ. ಈ ಕಡೆ ಬರ್ಬೇಕಂತ ಹೇಳಿದ್ರೆ ಇನ್ನೊಂದು ಅದು ಬೆನ್ ಬೆನ್ಸ್ ಇದಾಯ್ತು, ಇನ್ನೊಂದು ಬೆನ್ಸ್ ಇದೆ ಇಲ್ಲಿ, ಮರ್ಸಿಡಿಸ್ ಬೆನ್ಸ್ ಇನ್ನೊಂದು ಇದೆ.
Mercedes G L C two thousand sixteen model, only fifty five thousand running,
Two thousand okay ಐವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತಹ ಒಂದು ಮರ್ಸಿಡಿಸ್ ಬೆನ್ಸ್ ವೆಹಿಕಲ್ ಇದು, single owner ಅದು ಅಲ್ಲದೆ.
single owner,
Price okay okay twenty five lakh ಕೇಳ್ತಾ ಇದ್ದಾರೆ.
all original, twenty five lakh.
ಫುಲ್ ಒರಿಜಿನಲ್ ಇದೆ, ಯಾವುದು ಕೂಡ ಇದರಲ್ಲಿ ಕೂಡ ರಿಪ್ಲೇಸ್ ಆಗಿರೋದಿಲ್ಲ, ಎಲ್ಲನೂ ಒರಿಜಿನಲ್ ಇದರಲ್ಲೇ ಇದೆ.
Major accident, flood, kilometre only guarantee.
Okay, ಯಾವುದೇ ಅಂದ್ರೆ ಮೇಜರ್ ಆಕ್ಸಿಡೆಂಟು ಇರೋ ಗಾಡಿನ ಇವರು ಮಾರಾಟ ಮಾಡೋದಿಲ್ಲ. ಫ್ಲಡ್ ಮತ್ತೆ ಈ ರೀತಿ ಮತ್ತೆ ಕಿಲೋಮೀಟರ್ ಟ್ಯಾಂಪರಿಂಗ್ ಯಾವುದನ್ನು ಕೂಡ ಇವರು ಮಾರಾಟ ಮಾಡೋದಿಲ್ಲ. ಇದನ್ನೆಲ್ಲ ಇವರು ಅಂದ್ರೆ ಕಸ್ಟಮರ್ ಕೆಲವೊಬ್ರು ಹುಡ್ಕೊಂಡು ಬರ್ತಾರೆ ಅಂತ ಹೇಳುವಂತ ವಿಷಯದಲ್ಲಿ ಈ ರೀತಿಯ ಜೆನ್ಯೂನ್ ವೆಹಿಕಲ್ ನ ಮಾರಾಟ ಮಾಡಿದಾಗ ಮಾತ್ರ ಕಸ್ಟಮರ್ ಹುಡ್ಕೊಂಡು ಬರ್ತಾರೆ. ಇಲ್ಲಾಂದ್ರೆ ಎಲ್ಲಾದ್ರೂ ಮೀಟರ್ ಟ್ಯಾಂಪರಿಂಗ್ ಆದ್ರೆ ನಾವು ತಗೊಂಡು ಹೋದ್ಮೇಲೆ ಮತ್ತೆ ಮೋಸ ಹೋಗಿದ್ದೀವಿ ಅಂತ ಹೇಳುವಂಥದ್ದು. ಇಲ್ಲಿ ಅದೇನು ಅದಕ್ಕೇನೋ ಅವಕಾಶನೇ ಇಲ್ಲ. ಏನಿದ್ರು ಆ ನೇರವಾಗಿ ಹೇಳ್ತಾರೆ ಇಷ್ಟೇ ಫಿಕ್ಸ್ ಪ್ರೈಸ್, ಅದರಲ್ಲೇ ಒಂದು ರೂಪಾಯಿ ಕೂಡ ಬಿಡ್ಲಿಕ್ಕಿಲ್ಲ ಅವರು.
നിങ്ങൾ നാട്ടിൽ കൊണ്ടുപോയിട്ട് നിങ്ങൾ നാട്ടിൽ കൊണ്ടുപോയിട്ട് വണ്ടി മേജർ ആക്സിഡന്റ് ആണ്, ഷോറൂം ചെക്ക് ചെയ്തിട്ട് മേജർ ആക്സിഡന്റ് ഇരുന്നാലും ഫ്ലഡ് ഇരുന്നാലും കിലോമീറ്റർ മറിച്ചെല്ലാം വണ്ടി നമ്മളെ റിട്ടേൺ എടുക്കും.
ಓಕೆ, ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಏನಾದ್ರೂ ನೀವು ಗಾಡಿ ತಗೊಂಡೋಗಿ ನೀವು ಊರಿಗೆ ತಗೊಂಡು ಹೋಗ್ತೀರಿ, ಅಲ್ಲಿ ಹೋದಾಗ ನೀವು ಶೋರೂಮಿಗೆ ತಗೊಂಡು ಹೋಗ್ತೀರಿ, ಶೋರೂಮ್ ಅಲ್ಲಿ ಹೇಳ್ತಾರೆ ಇದು ಫ್ಲಡ್ ಎಫೆಕ್ಟ್ ಆಗಿದೆ, ಇಲ್ಲಾಂದ್ರೆ ಮೇಜರ್ ಆಕ್ಸಿಡೆಂಟ್ ಆಗಿದೆ, ಆ ರೀತಿ ಏನಾದರೂ ಇದ್ರೆ ಗಾಡಿನವರು ರಿಟರ್ನ್ ತಗೋತಾರೆ, ನೀವು ಕಟ್ಟಿರೋ ಅಮೌಂಟ್ನ ರಿಫಂಡ್ ಮಾಡ್ತಾರೆ.
ഇവിടെ
ಅಷ್ಟೊಂದು ಗ್ಯಾರಂಟಿ ಇವರು ಹೇಳ್ತಾ ಇರುವಂತದ್ದು. ಅದಕ್ಕಾಗಿ ನಿಮಗೆ ಫಿಕ್ಸ್ ಪ್ರೈಸ್ ಅನ್ನ ಹೇಳ್ತಾ ಇರುವಂತದ್ದು.
ഇത് മാർക്കറ്റിൽ ഒരാളും ആ വാറണ്ടി കൊടുക്കാതെ ഓൺലി നിങ്ങൾ ചെക്ക് ചെയ്തൊന്ന് മാത്രം പറയും.
ಓಕೆ, ಅದೇ ಇವರು ಹೇಳುವಂಥದ್ದು ಮಾರ್ಕೆಟಲ್ಲಿ ಎಲ್ಲಿ ಕೂಡ ಯಾವ ಸೇಲ್ಸ್ನವರು ಕೂಡ ನಿಮ್ಗೆ ಈ ರೀತಿ ವ್ಯಾರಂಟಿ ಕೊಡೋದಿಲ್ಲ. ಏನಿದ್ರು ನಿಮಗೆ ನೀವೇ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಾವು ಆ ರೀತಿ ಮಾಡೋದಿಲ್ಲ. ನಾವು ಏನಿದ್ರು ನಿಮಗೆ ತಗೊಂಡು ಹೋಗಿ ನೀವು ಚೆಕ್ ಮಾಡಿ ಅನಂತರ ತಗೊಂಡ್ಬಂದು ಇಲ್ಲಿ ಬೇಕಾದ್ರೆ ನೀವು ಇದು ಮಾಡ್ಬೋದು, ಸೇಲ್ ಪರ್ಚೇಸ್ ಮಾಡ್ಬೋದು ಅಂತ ಹೇಳೋದನ್ನ. ನೆಕ್ಸ್ಟ್ ನೋಡಿ, ಇನ್ನು ಇನ್ನೋವಾ ಕ್ರಿಸ್ಟಾ ಒಂದಿದೆ. Innova Crysta okay two thousand seventeen model.
Two thousand seventeen model, two thousand seventeen model, all original, only seventy eight thousand running.
Okay, service history.
History also thirteen lakh sixty thousand.
Okay, ಇದಕ್ಕೆ ಹದಿಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ ಇದು ಝೆಡ್.
Z top end
ಇದರಲ್ಲಿ ಹದಿಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ. ಅಂದ್ರೆ ಇದರಲ್ಲಿ ಫಿಕ್ಸ್ ಪ್ರೈಸ್ ಇವರದು. ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನಿಸ್ಬೋದು, ಆದ್ರೆ ರೇಟ್ ಜಾಸ್ತಿ ಆದ್ರೂ ನಿಮ್ಗೆ ಗಾಡಿ ಬಗ್ಗೆ ತಿರುಗಿ ನೋಡುವಂತ ಅವಶ್ಯಕತೆನೇ ಬರೋದಿಲ್ಲ. ಎಲ್ಲೋ ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಟಚ್ ಅಪ್ ಆಗಿರ್ಬೋದಾಗಿರ್ಬೋದು, ಮೀಟರ್ ಟ್ಯಾಂಪರಿಂಗ್ ಆ ರೀತಿ ಏನೂ ಇರೋದಿಲ್ಲ. ನಿಮ್ಗೆ ನೇರವಾಗಿ ಇವರು ಹೇಳುವಂಥದ್ದು ಟೂ ತೌಸಂಡ್ ಸೆವೆಂಟೀನ್ ಇದು ಹದಿಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಪ್ರೈಸ್ ಹೇಳ್ತಾ ಇದ್ದಾರೆ. ಟಾಪ್ ಎಂಡ್ ಝೆಡ್ ವೇರಿಯಂಟ್ ಇದು, ಟಾಪ್ ಎಂಡ್ ಅಲ್ಲಿ ಬರುವಂತದ್ದು. ಇನ್ನು ನನ್ನ ಪಕ್ಕದಲ್ಲಿ ಇರುವಂತಹ ಫೋರ್ಡ್ Ford Endeavour ಒಂದು ಫೋರ್ಡ್ ಎಂಡವರ್ ಒಂದಿದೆ.
Endeavour കുഴപ്പമില്ല.
ಫೋರ್ಡ್ ಎಂಡವರ್ನ
For Endeavour two thousand sixteen model, single owner, all original, second owner, all original.
okay second owner two thousand sixteen model.
Sixteen model, top end model, sunroof, all original.
Okay, sixteen ಅಲ್ಲಿರುವಂತಹ
साथ में जो ऑटोमेटिक वेरिएंट भी है,
ಓಕೆ ಆಟೋಮೆಟಿಕ್ ಆಗಿರುವಂತಹ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೆಲ್ ಇದು. Top end variant, sun roof ಎಲ್ಲ ಇದೆ ಇದರಲ್ಲಿ. Sir price?
fifteen fifteen fourteen fifteen lakh forty thousand.
Okay, forty thousand, ಹದಿನೈದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಫೋರ್ಡ್ ಎಂಡೇವರ್. ಅಂದ್ರೆ ಇದು ಕೂಡ ಒರಿಜಿನಾಲಿಟಿ ಇರುವಂಥದ್ದು, ಸೆಕೆಂಡ್ ಓನರ್ ಆಗಿದೆ. ಇನ್ನು ನೆಕ್ಸ್ಟ್ ಬರ್ಬೇಕು ಅಂತ ಹೇಳಿದ್ರೆ ಇಲ್ಲ ಇನ್ನೊಂದು ಫಾರ್ಚುನರ್ ಇದೆ ನೋಡಿ. ಫಾರ್ಚುನರ್ ಹುಡುಕೋವರಿಗೆ ಇನ್ನೊಂದು ಬ್ಲ್ಯಾಕ್ ಕಲರ್ ಫಾರ್ಚುನರ್ ಇದೆ.
Two thousand eighteen model, all original, bumper to bumper original, और twenty two lakh twenty thousand.
Okay, twenty two lakhs twenty thousand ಹೇಳ್ತಾ ಇದ್ದಾರೆ. Two thousand eighteen eighteen model, all original, okay automatic ಇರುವಂತಹ ಫಾರ್ಚುನರ್ ಇದು.
Eighteen model, eighteen model, all original, automatic variant.
ನಿಮ್ಗೇನಾದ್ರೂ ಫಾರ್ಚುನರ್ ನೀವು ಹುಡುಕ್ತಾ ಇದ್ರೆ, ಆಟೋಮೆಟಿಕಲ್ಲಿ ಇರುವಂತಹ ಫಾರ್ಚುನರ್ ಹುಡುಕ್ತಾ ಇದ್ರೆ ಧಾರಾಳವಾಗಿ ಈ ಗಾಡಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂದ್ರೆ ಕೆಲವರಿಗೆ ಕಡಿಮೆಗೆ ಸಿಗುತ್ತೆ, ಡೆಲ್ಲಿಯಲ್ಲಿ ಕಡಿಮೆಗೆ ಸಿಗುತ್ತೆ, ಡೆಲ್ಲಿಯಲ್ಲಿ ಕಡಿಮೆಗೆ ಸಿಗುತ್ತೆ ಅಂತ ಹೇಳುವಂತ ಮಾತನ್ನ ಹಲವರು ಹೇಳ್ತಾ ಇದ್ರು. ಕೆಲವರಿಗೆ ರೇಟ್ ಹೇಳಿದಾಗ ಓ ಅಷ್ಟಿದೆಯಾ ಅಂತ ಹೇಳುವಂಥದ್ದನ್ನು. ಬಟ್ ಎಷ್ಟೇ ಇದ್ರೂ ಕೂಡ ನಿಮಗೆ ಗಾಡಿಯ ಕಂಡೀಷನ್ ಮೇಲೆ ಇರುತ್ತೆ, ಕೆಲವೊಂದು ಗಾಡಿಯ ಕ್ವಾಲಿಟಿ ಮೇಲೆ ಇರುತ್ತೆ, ಕೆಲವೊಂದು ಗಾಡಿ ಹೆಚ್ಚು ಓಡಿರುತ್ತೆ, ಇಲ್ಲಾಂದ್ರೆ ಕಡಿಮೆ ಓಡಿರುತ್ತೆ, ಮೀಟರ್ ಟ್ಯಾಂಪರಿಂಗ್ ಆಗಿರುತ್ತೆ, ಈ ರೀತಿಗಳೆಲ್ಲ ಕೆಲವೊಂದು ಸಮಸ್ಯೆಗಳು. ಬಟ್ ಅದನ್ನೆಲ್ಲ ಧೈರ್ಯವಾಗಿ ಇದನ್ನು ಇಲ್ಲಿಂದ ತಗೊಂಡ್ರೆ ನಿಮಗೆ ಯಾವುದೇ ಸಮಸ್ಯೆ ಬರೋದಿಲ್ಲ ಅಂತ ಹೇಳೋದನ್ನ ನಾನು ಇಲ್ಲಿ ಕಂಡ್ಕೊಂಡಿರುವಂತ ಸತ್ಯ ಇದು. ನೆಕ್ಸ್ಟ್ ನನ್ನ ಪಕ್ಕದಲ್ಲಿ ಇನ್ನೊಂದು Crysta ಇದೆ.
Crysta two thousand eighteen model,
Two thousand eighteen model ಇರುವಂತಹ ಒಂದು ಕ್ರಿಸ್ಟಾ ಇದು ನನ್ನ ಪಕ್ಕದಲ್ಲಿರುವಂಥದ್ದು.
Z Z automatic, top end variant,
ಇದು ಕೂಡ top end variant, Z automatic. ಈ ಗಾಡಿನ ಕೂಡ ಪ್ರೈಸ್ okay ಹದಿನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇದಕ್ಕೆ.
ये fourteen forty,
ಇದು automatic, two thousand eighteen model, eighteen model ಇದು, First owner ಇದು.
eighteen model, first owner.
ಇನ್ನೊಂದು ಮರ್ಸಿಡಿಸ್ ಬೆನ್ಸ್,
ഏറ്റവും കൂടുതൽ എൻക്വയറി ഉള്ള വണ്ടി ഇത്.
ಹೈಯೆಸ್ಟ್ ಎನ್ಕ್ವೈರಿ ಇರುವಂತಹ ಒಂದು ವೆಹಿಕಲ್ ಇದು Mercedes Benz ಅಲ್ಲಿ E two fifty.
E two fifty E two fifty single owner, all original, forty thousand only running.
Okay okay ನಲ್ವತ್ತು ಸಾವಿರ, ಬರೀ ನಲ್ವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತಹ ಈ ಒಂದು ವೆಹಿಕಲ್ ಇದು. ಸರ್ ಮಾಡೆಲ್?
വെറും നാൽപ്പതിനായിരം kilometre, two thousand fifteen model, single owner,
okay ಎರಡು ಸಾವಿರದ ಹದಿನೈದು ಮಾಡೆಲ್.
all original,
okay, ಎಲ್ಲ ಕ್ಲಿಯರ್ ಇದೆ, ಅಂದ್ರೆ ಒರಿಜಿನಾಲಿಟಿ ಇದೆ, ಏನು ಇದರಲ್ಲಿ ಚೇಂಜ್ ಮಾಡಿರುವಂಥ ಯಾವುದಿಲ್ಲ, ರಿಪ್ಲೇಸ್ ಆಗಿಲ್ಲ ಯಾವುದನ್ನು.
eleven eighty.
Okay, ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ರೇಟ್ ಜಾಸ್ತಿ ಅಂತ ಅನಿಸಿದ್ರೆ ನೀವು ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಬಟ್ ಬಂದರೆ ನಿಮಗೆ ಇಲ್ಲಿಂದನೇ ನೇರವಾಗಿ ಗಾಡಿನ ಹುಡ್ಕೊಂಡು ಹೋಗ್ಬೋದು. ಇನ್ನು ಹಲವು ಗಾಡಿಗಳು ಇಲ್ಲಿ ಇವರ ಯಾರ್ಡಲ್ಲಿದೆ. ಅಂದ್ರೆ ಇವತ್ತು ನಾವು ಬಂದಿರೋ ಟೈಮ್ ಅಂದ್ರೆ ಫುಲ್ ಬ್ಯುಸಿ ಟೈಮ್. ಇಲ್ಲಿ ನಾವು ಎರಡು ಮೂರು ಶೋರೂಮ್ಗಳಲ್ಲಿ ನೋಡಿದ್ವಿ, ಎಲ್ಲ ಬ್ಯುಸಿ ಇದ್ದ ಕಾರಣ ಇಲ್ಲಿ ಆ, ಒಂದು ಶೋರೂಮ್ ಅಲ್ಲಿ ಮಾತ್ರ ನಾವು ಇವತ್ತು ವಿಡಿಯೋ ಮಾಡ್ಲಿಕ್ಕೆ ನಿಂತಿರುವಂಥದ್ದು. ಮಲಬಾರ್ ಕಾರ್ಸ್ ಅನ್ನ ಹುಡ್ಕೊಂಡು ಬಂದಿರುವಂಥದ್ದು. ನಾನು ಬೇರೆ ಬೇರೆ ಚಾನೆಲ್ಗಳು ನೋಡ್ತಾ ಇದ್ದೆ, ಆ, ಮಲಬಾರ್ ಕಾರ್ಸ್ನ ಬಗ್ಗೆ ಹಲವು ವಿಡಿಯೋಗಳು ಬಂದಿದ್ವು. ಅದಕ್ಕಾಗಿ ನಾನು ಇವತ್ತು ನೋಡ್ಕೊಂಡು ಹೋಗೋಣ ಅಂತ ತಿಳ್ಕೊಂಡು ಉದ್ದೇಶದಿಂದ ಇಲ್ಲಿ ಬಂದಿರುವಂಥದ್ದು. ನಿಮ್ಗೇನಾದ್ರು ಗಾಡಿಗಳು ಬೇಕಂದ್ರೆ ನಿಮಗೆ ಮಲಬಾರ್ ಕಾರ್ಸಿಗೆ ಬರ್ಬೋದು. ಇಲ್ಲಿ ಕರೋಲ್ ಬಾಗಲ್ಲಿರುವಂತಹ ಆ, ಮಲಬಾರ್ ಕಾರ್ಸ್ ಇದು. ಅಂದ್ರೆ ಕರೋಲ್ ಬಾಗಿಗೆ ಬಂದ್ರೆ ನಿಮಗೆ ಬೇರೆ ಬೇರೆ car, multi branded seconds car ಡೀಲರ್ಗಳಿದ್ದಾರೆ. But ಇಲ್ಲಿ ಕರೋಲ್ ಬಾಗಲ್ಲಿ ಇರುವಂತಹ ಒಂದು ಇದು, ಇಲ್ಲಿ ರ್ಯಾಂಪಲ್ಲಿ ಹಲವು ಕಾರುಗಳನ್ನು ಕೂಡ ಇಲ್ಲಿ ಸ್ಟಾಕಲ್ಲಿ ಇಟ್ಟಿರುವಂಥದ್ದು.
ആ ഇഷ്ടംപോലെ.
ನಿಮಗೆ ಇಲ್ಲಿ ಆ, ಈ ಒಂದು ಶೋರೂಮ್ ಮಾತ್ರ ಅಂತ ಇರೋದಲ್ಲ, ಈ ರೀತಿ ಹಲವು ಶೋರೂಮ್ಗಳಿವೆ. ಅಂದ್ರೆ ನಿಮಗೆ ಮಲ್ಟಿ ಬ್ರ್ಯಾಂಡೆಡ್ ಈ ಅಂದ್ರೆ ಹೇಗೆ ಗೊತ್ತಾ, ಈ ಕರೋಲ್ ಬಾಗ್ ಅಂತ ಹೇಳುವಂಥದ್ದು ನಮ್ಮ ಬೆಂಗಳೂರಿನ ಚಿಕ್ಕಪೇಟೆ ತರನೇ. ಎರಡು ಗಲ್ಲಿಗಳಲ್ಲೆಲ್ಲ ನಿಮಗೆ ಈ ರೀತಿಯ ಸೆಕೆಂಡ್ಸ್ ಹಲವು ಕಾರುಗಳಿವೆ. ಒಂದು ರೋಹಿಣಿ ಸೆಕ್ಟರಲ್ಲೂ ಕೂಡ ಈ ರೀತಿನೇ ಇರುತ್ತೆ. ಬಟ್ ಅಲ್ಲಿಗಿಂತನೂ ಇಲ್ಲಿ ನಿಮಗೆ ಹಲವರು ಇದ್ದಾರೆ, ಜಾಸ್ತಿನೇ ಜನ ಇದ್ದಾರೆ ಇಲ್ಲಿ. ನಿಮಗೆ ಇದು ನೋಡಿ, ನನ್ನ ಪಕ್ಕದಲ್ಲಿರುವಂತಹ ಫುಲ್ ರ್ಯಾಂಪ್. ಈ ರ್ಯಾಂಪಲ್ಲೆಲ್ಲ ಗಾಡಿ ಬೇರೆ ಬೇರೆ ಜನರ ಗಾಡಿಗಳನ್ನ ಇಲ್ಲೆಲ್ಲ ಪಾರ್ಕಿಂಗ್ ಹಾಕಿದ್ದಾರೆ. ಅಂದ್ರೆ ಸೇಲ್ಗೆ ಇರುವಂಥದ್ದು ಇದು. ಮೂರು ಸ್ಟೆಪ್ಪಲ್ಲಿ ಗಾಡಿಗಳಿವೆ. ನಿಮಗೆ ಬೇಕಾದಂತಹ ಗಾಡಿಗಳನ್ನ ಇಲ್ಲಿಂದ ಬಂದು ಪರ್ಚೇಸ್ ಮಾಡ್ಕೋಬಹುದು. ನಿಮಗೆ ನಾನು ಹೇಳುವಂಥದ್ದು, ನೀವು ಆ ಶೋರೂಮ್ಗೆ ಹೋಗಿ ಇದೇ ಶೋರೂಮ್ಗೆ ಹೋಗಿ ಅಂತ ನಾನು ಹೇಳೋದಲ್ಲ. ನಿಮಗೆ ಎಲ್ಲಿ ಬೇಕಾದರೂ ತಗೋಬಹುದು ಡೆಲ್ಲಿಗೆ ಬಂದ್ರೆ. ಕೆಲವರು ಹೇಳ್ತಾರೆ ನಾವು ಒಂದೇ ಇದನ್ನು ತೋರಿಸ್ತೀವಿ, ಒಂದೇ ಆ, ವಿಚಾರವನ್ನ ತಿಳಿಸ್ತೀವಿ ಅಂತ. ನೀವು ಆ ರೀತಿ ಅನ್ಕೋಬೇಡಿ. ನಿಮ್ಗೆ ಏನಿದ್ರು ನೇರವಾಗಿ ಕರೋಲ್ ಬಾಗಿಗೆ ಬನ್ನಿ. ಕರ್ನಾಟಕದಿಂದ ಕಂಪೇರ್ ಮಾಡಿದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾ ಡಿಫ್ರೆನ್ಸ್ ಅಲ್ಲಿ ಬರುತ್ತೆ. ಕೆಲವೊಂದು ಗಾಡಿಗಳ ಕಂಡೀಷನ್ ಮೇಲೆ ಹಾಗೆ ನಮಗೆ ಕರ್ನಾಟಕದಲ್ಲೂ ಕೂಡ ಕಡಿಮೆಗೂ ಗಾಡಿ ಸಿಗುತ್ತೆ, ಕೆಲವೊಂದು ಆಕ್ಸಿಡೆಂಟ್ ಗಾಡಿಗಳೆಲ್ಲ ಸಿಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಟೋಟಲಿ ಕಂಪೇರ್ ಮಾಡಬೇಕಾದ್ರೆ ನಿಮಗೆ ಯಾವ್ದು ಪ್ರತಿಯೊಂದು ಗಾಡಿಲಿ ಕಡಿಮೆ ಅಂದ್ರೆ ಒಂದು ಮೂವತ್ತು ಸಾವಿರದಿಂದ ಒಂದು ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ರೂಪಾಯಿವರೆಗೆ ರೇಟಲ್ಲಿ ಡಿಫ್ರೆನ್ಸ್ ಬರ್ಬೋದು ನಿಮಗೆ ಕರ್ನಾಟಕ ಮತ್ತು ಇಲ್ಲಿ ಡೆಲ್ಲಿಗೆ ಕಂಪೇರ್ ಮಾಡಿದರೆ. ಆ, ನೀವು ಏನಿದ್ರು ಕರೋಲ್ ಬಾಗಿಗೆ ಬಂದರೆ ಆಯಿತು. ಕರೋಲ್ ಬಾಗಲ್ಲಿ ಬೇರೆ ಬೇರೆ ಡೀಲರ್ಗಳ ಹತ್ರ ನಿಮ್ಮ ರೇಟಲ್ಲಿ ನೀವು ಗಾಡಿನ ಪರ್ಚೇಸ್ ಮಾಡ್ಕೊಳ್ಳಿ. ಅವರು ಹೇಳಿದ ರೇಟನ್ನು ಕೊಡ್ಲಿಕ್ಕೆ ಎಲ್ಲೂ ಹೋಗ್ಬೇಡಿ. ಬಟ್ ಇಲ್ಲಿ ನಿಮಗೆ ಮಲಬಾರ್ ಕಾರ್ಸಲ್ಲಿ ಮಾತ್ರ ಇವರು ಫಿಕ್ಸ್ ಪ್ರೈಸ್ ಅಂತಾನೆ ಹೇಳಿದ್ರು. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಆಸ್ಕಿಂಗ್ ಪ್ರೈಸ್ ಅಂತ ಹೇಳ್ಕೊಂಡು ಒಂದು ಸಪ್ರೇಟ್ ಏನಿಲ್ಲ. ಬಾರ್ಗೇನ್ ಮಾಡಿದ್ರೆ ಅದ್ರಲ್ಲಿ ಕಡಿಮೆ ಆಗೋದೇನಿಲ್ಲ. ಏನಿದ್ರು ನೇರವಾಗಿರುವಂಥ ಪ್ರೈಸ್, ಆ ಪ್ರೈಸಲ್ಲಿ ನಾವು ಸೇಲ್ ಮಾಡೋದು ಅಂತ ಹೇಳಿ. ಅಂದ್ರೆ ಕಸ್ಟಮರಿಗೆ ತಗೊಳ್ಳೋರಿಗೂ ಲಾಭನೇ, ಕೊಡೋರಿಗೂ ಲಾಭನೇ. ತಗೊಳ್ಳೋರಿಗೆ ಯಾಕೆ ಲಾಭ ಅಂತ ಹೇಳಿದ್ರೆ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಜಾಸ್ತಿ ಕೊಟ್ರು, ಇಲ್ಲಾಂದ್ರೆ ಐವತ್ತು ಸಾವಿರ ಜಾಸ್ತಿ ಕೊಟ್ರು ಗಾಡಿ ಬಗ್ಗೆನು ತಲೆಬಿಸಿ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಗಾಡಿ ಆಕ್ಸಿಡೆಂಟ್ ಆಗಿದೋ, ಫ್ಲಡ್ ಎಫೆಕ್ಟ್ ಆಗಿದೆಯೋ, ಈ ರೀತಿಯ ಏನಾದರೂ ಕಂಪ್ಲೇಂಟ್ಸ್ ಇದೆಯಾ ಅಂತ ಹೇಳುವಂಥ ಒಂದು ಭಯ ಎಲ್ಲರನ್ನೂ ಕಾಡ್ತಾ ಇರುತ್ತೆ. ಬಟ್ ಆ ಒಂದು ವಿಚಾರಕ್ಕೆ ಬರಬೇಕಾದ್ರೆ ಇದನ್ನು ನೇರವಾಗಿ ಇವರಿಂದ ಗಾಡಿನ ಧೈರ್ಯವಾಗಿ ತಗೋಬಹುದು. ಅದಲ್ಲದೆ ಇನ್ನೊಂದು ಆಫರ್ ಕೊಟ್ಟರು, ನೀವು ಏನಿದ್ರು ಗಾಡಿ ತಗೊಂಡು ಹೋಗಿ, ನೀವು ಊರಿಗೆ ತಗೊಂಡು ಹೋದ್ರೂ ಪರವಾಗಿಲ್ಲ, ಅಲ್ಲಿ ಹೋಗಿ ಗಾಡಿಯ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ ಶೋರೂಮ್ ಹೋಗಿ ಇಷ್ಟು ಚೆಕ್ ಮಾಡಿಸಿದಾಗ ಏನಾದರೂ ಆಕ್ಸಿಡೆಂಟ್ ಆಗಿ ಹೇಗೆ ಅಂತ ಏನಾದರೂ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಗಾಡಿ ತಗೊಂಬಂದು ರಿಟರ್ನ್ ಕೊಡಿ, ನಾವು ರೀಫಂಡ್ ಮಾಡ್ತೀವಿ ಅಂತ ಹೇಳೋದನ್ನ. ಅದ ಕಾರಣ ಆಗಿರ್ಬೋದು ಇವರ ಇನ್ಸ್ಟಾ ಪೇಜಲ್ಲಿ ಹಲವರು ಇವರನ್ನ ಫಾಲೋ ಮಾಡಿರುವಂಥದ್ದು, ಹಲವು ಇವರಿಗೆ ರಿವ್ಯೂ ಬಂದಿರುವಂಥದ್ದು. ಏನಿದ್ರು ನೀವು ಗಾಡಿ ಬೇಕಂದ್ರೆ ಮತ್ತೊಂದು ಸಲ ನಿಮ್ಮಲ್ಲಿ ನೆನಪು ಮಾಡುವಂಥದ್ದು, ಫೋನ್ ಮಾಡಿಕೊಂಡು ಸುಮ್ಮನೆ ಆ ಗಾಡಿ ಬೇಕು ಈ ಗಾಡಿ ಬೇಕು ಡಿಟೇಲ್ ಕಳಿಸಿ, ಅದಕ್ಕೆ ಕಳಿಸಿ ಇದು ಕಳಿಸಿ ಅಂತ ಹೇಳೋದಲ್ಲ. ನಿಮ್ಗೆ ಗಾಡಿ ಬೇಕಂದ್ರೆ ನೇರವಾಗಿ ಡೆಲ್ಲಿಗೆ ಬನ್ನಿ, ಡೆಲ್ಲಿಯಲ್ಲಿ ನಿಮಗೆ ಬೇಕಾದ ಗಾಡಿನ ಹುಡುಕಿ, ನೀವಾಗಿ ಹುಡುಕಿ. ನೀವು ಯಾರ್ಯಾರೋ ಹೇಳಿದ್ರು ಅಂತ ಹೇಳ್ಕೊಂಡು ಅಲ್ಲಿ ಇಲ್ಲಿ ಹುಡುಕೋಕೆ ಹೋಗಬೇಡಿ, ನೇರವಾಗಿ ನೀವೇ ಹುಡುಕೊಂಡು ನಿಮಗೇನೆ ಗಾಡಿ ತೊಗೊಂಡು ಹೋಗ್ಬೋದು, ಯಾರ ಅವಶ್ಯಕತೆನೂ ಬರೋದಿಲ್ಲ. ಇದರ ಲಾಸ್ಟ್ ಟೈಮ್ ಎಲ್ಲ ವಿಡಿಯೋದಲ್ಲಿ ಈ ಬಗ್ಗೆನೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇದರಲ್ಲೂ ಕೂಡ ಅಷ್ಟೇ ನಾನು ನೆನಪು ಮಾಡ್ಕೊಳ್ಳುವಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.